Thirthahalli ಹದಿನೇಳು ಕಿಲೋಮೀಟ್ರ್. ಈ ಕಡೆ ಅದು ಇದೆ, ಈ ಕಡೆ ಶಿವಮೊಗ್ಗ, ಕೋಣಂದೂರು, ನಗರ. ಇದು ಬೇಡ, ಇದು ಬೇಡ.
ನೀ- ನೀವೇನೇ ಅನ್ಕೊಳ್ಳಿ, ಒಬ್ಬೊಬ್ರು ಬರೋಕ್ ನಿಜವಾಗ್ಲೂ ಭಯ ಆಗುತ್ತೆ. ಫುಲ್ಲು ಕಾಡುಗರು, ಎಲ್ಲೋ ಅಪರೂಪಕ್ಕೊಂದು ಹಳ್ಳಿ ಸಿಗ್ತದೆ, ಮತ್ತೆ ಅಪರೂಪಕ್ಕೊಂದು ಬೈಕ್ಗಳು ಸಿಗ್ತವೆ. ಇವಾಗ ನಾವು Hulikal Ghat ಗೆ ಎಂಟ್ರಿ ಆಗಿದ್ವಿ. ಓ, ಇದನ್ನ ಸೈಡ್ ಹೊಡೆಯೋದ ಇದರಲ್ಲಿ ಪೆಟ್ರೋಲ್ ಅವಾಗಲೇ ಎಂಟಿ ಅಂತ ತೋರಿಸ್ತಾ ಇದೆ. ಸೊ ಅದಕ್ಕೆ ಇಲ್ಲೊಬ್ರು ಲೋಕಲ್ನ ಕೇಳ್ದವ್ರು ಇದೆಲ್ಲ ಸಿಗುತ್ತೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹುಟ್ಟಿದರೆ Kannada ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ Kannada ಮಣ್ಣ ಮೆಟ್ಟಬೇಕು.
ಸ್ನೇಹಿತರೆ, ಇವಾಗ ಚೇಂಜ್ ಆಫ್ ಪ್ಲಾನ್ ಆಗಿದೆ. ನಾವು ಆಗುಂಬೆ ಘಾಟ್ ಮೇಲೆ ಹೋಗ್ತಾ ಇಲ್ಲ, ಇವಾಗ Hulikal Ghat ಮೇಲೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಈ ರೂಟ್ನ ತಗೊಂಡಿದ್ವಿ. ಇದು Thirthahalli ಗೆ ಹೋಗುತ್ತೆ. Hulikal Ghat ಮೇಲೆ Thirthahalli ಗೆ ಹೋಗಿ ಅಲ್ಲಿಂದ ನಮ್ಮ ಸುಮನೂರ್ಗೆ ಹೋಗ್ತೀವಿ. ಈ ಮಲೆನಾಡಿನ ಗಿಡಗಳು ಕಾಣಿಸೋದಿಲ್ಲ ಕಣಪ್ಪ. ಊ ಹೋ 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 ಹೋ. ಸಿಕ್ಕಾಪಟ್ಟೆ ಕತ್ಲೆ. ಆದ್ರೂ ಆ ಕಡೆ ಈ ಕಡೆ ನೋಡಿ ಯಾವ ತರ ಇದೆ ದಟ್ಟವಾಗಿ ಕಾಡು. ಸ್ನೇಹಿತರೆ, ಇವಾಗ ನಾವು ಹುಲಿಕಲ್ ಘಾಟಿಗೆ ಎಂಟ್ರಿ ಆಗಿದ್ವಿ. ನಿಮಗೆ ಒಂದು ಚೆಕ್ ಪೋಸ್ಟ್ ತರ ಸಿಗ್ತದೆ, ಅಲ್ಲಿಂದ ಮುಂದಕ್ಕೆ ಬಂದ್ರೆ Hulikal Ghat ಸ್ಟಾರ್ಟು ನೋಡ್ಬೋದು. ಬನ್ನಿ, ಇದು ನಮ್ಮ ಮೊದಲನೇ ಭೇಟಿ ಹುಲಿಕಲ್ ಘಾಟಿಗೆ. ಓಹೋ, ಆವಾಗಲೇ ಸೈಟ್ ಹತ್ತೇ ಬಿಟ್ಟ. ಪೆಟ್ರೋಲ್ ಅದೇನಪ್ಪ, ಪೆಟ್ರೋಲ್ ಪೆಟ್ರೋಲ್ ಹೇಳ್ದಲ್ಲ, ಆ ಕಡೆಗಿಲ್ಲ ಈ ಕಡೆಗಿಲ್ಲ ಅನ್ನಂಗೆ. ಇನ್ನೊಂದೇನು ಅಂತಂದ್ರೆ, ಯಾವ ಬಸ್ಗಳಾಗ್ಲಿ ಅಥವಾ ಲಾಂಗ್ ವೆಹಿಕಲ್ಸ್ಗಳಾಗ್ಲಿ ಆಗುಂಬೆ ಘಾಟ್ ಮೇಲೆ ಹೋಗಲ್ಲ. ಯಾಕಂದ್ರೆ ಅದು ಚಿಕ್ಕ ರೋಡು, ಮತ್ತೆ ಘಾಟು ಕೂಡ ಅಷ್ಟೇ ಇದಿಲ್ಲ, ಟರ್ನ್ಸ್ಗಳು ಜಾಸ್ತಿ. ಸೊ ಆದ್ರಿಂದ ಎಲ್ಲರೂ Hulikal Ghat ಮೇಲೆ ಬರೋದು, ಲಾಂಗ್ ವೆಹಿಕಲ್ಸ್ಗಳು, ಬಸ್ಗಳು. ಸೊ ಟ್ರಾಫಿಕ್ ಯಾವ ಥರ ಇರುತ್ತೆ ನೋಡೋಣ. ಇಲ್ಲಿ ಹುಲಿ, ಸಿಂಹ, ಛೀ, ಸಿಂಹ ಅಲ್ಲ, ಹುಲಿ, ಚಿರತೆ ಎಲ್ಲ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಸುಮನ್ ಅವರು. ಯಾವ್ದಾರು ಕಾಣಿಸಿದ್ರೆ ನಿಮಗೂ ಸಹ ತೋರಿಸ್ತೀವಿ, ನೋಡಿ ಎಂಜಾಯ್ ಮಾಡಿ.
ರೋಡ್ ಚೆನ್ನಾಗಿದೆ.
ಆ ಪರವಾಗಿಲ್ಲ, ಅಷ್ಟೇ ನಿಧಾನಕ್ಕೆ ಹೋಗಕ್ಕೆ ಪರವಾಗಿಲ್ಲ. ಅಲ್ಲಿ ಓಡಿಸ್ದಂಗೆ ಓಡ್ಸಕ್ಕಾಗಲ್ಲ, ಆಗುಂಬೆ ಘಾಟಲ್ಲಿ ಓಡಿಸ್ದಂಗೆ.
ಅಲ್ಲಿ ಒಂದು ಗಂಟೆ.
ಅದು ಇದು ವೆಹಿಕಲ್ಸ್ಗಳ ಓಡಾಡಿ ಓಡಾಡಿ ಹಾಳಾಗೋಗಿರ್ತಾವ ಗುರು. ಓ, ಇದನ್ನ ಸೈಡ್ ಹೊಡೆಯೋದ ಇದರಲ್ಲಿ.
ಸ್ನೇಹಿತರೆ ನೋಡಿ, ಇದೇ ಪ್ರಾಬ್ಲಮ್ ಆಗುಂಬೆ ಘಾಟಲ್ಲಾಗಿದ್ರೆ ಆರಾಮಾಗಿ ಹೋಗ್ಬೋದಾಯ್ತು. ಈ Hulikal Ghat ಲ್ಲಿ ರೋಡ್ ಏನು ಅಷ್ಟು ಚೆನ್ನಾಗಿಲ್ಲ ಗುರು, ಎಲ್ಲ ಹಳ್ಳ ಬಿದ್ಬಿಟ್ಟವೆ. ಆಮೇಲೆ ಈ ಸಿಮೆಂಟ್ ರೋಡ್ ಮೇಲೆಲ್ಲ ಪ್ಯಾಚ್ ರೋಡ್ ಹಾಕ್ಬಿಟ್ಟಿದ್ದಾರೆ ತಾರ್ದು, ಅದೇ ಅರ್ಧ ಪ್ರಾಬ್ಲಮು. ನೋಡಿ ಅಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಹಳ್ಳ ಗುಂಡಿ. ನಿಧಾನಕ್ಕೆ ಹೋಗ್ಬೇಕಷ್ಟೇ, ಏನೇನು ಮಾಡೋಕ್ಕಾಗಲ್ಲ. ಮಾತ್ರ ಪ ಇದು ಆ ಕಡೆ ಈ ಕಡೆ ಅಂತೂ ಕಾಡು, ಸಿಕ್ಕಾಪಟ್ಟೆ ಕಾಡು, ದಟ್ಟಾರಣ್ಯ. ಸರಿ, ಇವತ್ತು ನಮ್ಮ ಸುಮನ್ ಅವರು ಬ್ಯಾಕ್ ಹೋಗಿ ಹೊಟ್ಟೋಯ್ತದೆ. ಓಹೋ, ಅಣ್ಣ ಇಲ್ಲಿ ಬರ್ತವನೆ. ಹಾ, ಇದೆಲ್ಲ ಯಾರು ನೋಡ್ದಂಗೆ ಆಯ್ತಲ್ಲ ಅಂತ ನೋಡ್.
ಗಾಡಿನೆಲ್ಲ ಹೋಯ್ತು ಅಂತ ನೋಡ್ತಾ ಇದ್ದೆ, ಗಾಡಿ ಎಲ್ಲ ಹೋಯ್ತು ಅಂತ ನೋಡ್ತಾ ಇದ್ದೆ.
ಹಾ ಹಾ ಸ್ನೇಹಿತರ ನೋಡಿ, ಇಲ್ಲೇ ಒಂದು Hulikal Ghat, ಇದೊಂದು ವ್ಯೂ ಪಾಯಿಂಟು. ವ್ಯೂ ಪಾಯಿಂಟ್ ಅಂದರೆ ಸುಮ್ಮನೆ ಸ್ವಲ್ಪ ಜಾಗ ಇದೆ, ಅದಕ್ಕೆ ವ್ಯೂ ಪಾಯಿಂಟ್ ಥರ ಇದೆ ಗುರು. ನೋಡಿ ಈ ಥರ ಇದೆ. ಬನ್ನಿ ಹೋಗೋಣ, ಅವ್ರ ಟೈಮ್ ಆಯಿತು, ಸುಮ್ಮನೆ ಲೇಟ್ ಮಾಡಿದಷ್ಟು ನಮಗೆ ಇದು. ನೋಡಿ ನಿಮ್ಗೆ ಎಷ್ಟು ಕಾಣಿಸ್ತಾ ಇದೆ ಗೊತ್ತಿಲ್ಲ ಈ ಕ್ಯಾಮ್ರಾದಲ್ಲಿ, ಬಟ್ ದೊಡ್ಡ ಗುರು, ದೊಡ್ಡದು ಗುರು ಇದು. ನಾವೇನೋ ಅಂದ್ಕೊಂಡಿದ್ದೋ, ಬಟ್ ದೊಡ್ಡ ಇದೆ ಘಾಟು. ನೋಡಿ ಈ ಥರ ವ್ಯೂ ನಿಮಗೆ ನಿಮಗೆ ಸಿಗ್ತದೆ. ಇನ್ನು ನಮಗೆ Thirthahalli ಇಪ್ಪತ್ತೈದು ಕಿಲೋಮೀಟ್ರು, ಅದೇ ಹೊಡಿತಾನೆ ಇದೀವಿ ಹೊಡಿತಾನೆ ಇದೀವಿ, ಸಿಗ್ತಾನೆ ಇಲ್ಲ. ಬರೀ ಘಾಟ್ ಸೆಕ್ಷನ್ ಥರನೇ ಸಿಕ್ತು. ಇವಾಗ ಸ್ವಲ್ಪ ಊರುಗಳು ಸಿಗೋಕೆ ಸ್ಟಾರ್ಟ್ ಆಯಿತು, ಬಟ್ ಪೆಟ್ರೋಲ್ ಆವಾಗಲೇ ಎಂಟಿ ಅಂತ ತೋರಿಸ್ತಾ ಇದೆ. ಸೊ ಅದಕ್ಕೆ ಕೆಲವೊಬ್ರು ಲೋಕಲ್ನ ಕೇಳ್ದವ್ರು ಇದೆಲ್ಲ ಸಿಗುತ್ತೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ ಹೋಗೋ ರೋಡಲ್ಲ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ ಅವ್ರ ಹಿಂದೆ. ಇವಾಗ ನಾವು ಬಂದ್ವಲ್ಲ ರೂಟು, ಆ ರೂಟಲ್ಲಿ ರಾತ್ರಿ ಟೈಮ್ ಒಬ್ಬೊಬ್ಬರೇ ಬಂದರೆ ಯಡಿಯೂರು ಯಡಿಯೂರು ಯಡೂರು ಯಡೂರು ಇದು ಈ ಊರಿನ ಹೆಸರು.
ಯಡೂರು ಯಡೂರಲ್ಲ, ಯಡೂರು.
ಅದೇ ನಾವು ಇವಾಗ ಬಂದು ದಾರಿಲಿ ಹೊಸೊಬ್ರು ಏನಾದರೂ ಒಬ್ಬೊಬ್ಬರೇ ಬಂದರೆ ನಿಜವಾಗ್ಲೂ ಸ್ವಲ್ಪ ಭಯ ಆಗುತ್ತೆ. ಇವಾಗ ನಾವು ಇಬ್ಬರಿದ್ದೀವಿ ಏನೋ ಅನ್ಸಲ್ಲ, ಯಾಕಂದರೆ ಒಂದು ವೆಹಿಕಲ್ಸ್ಗಳು ಕೂಡ ಓಡಾಡಲ್ಲ ಗುರು. ಯಾವಾಗಲೂ ಅಪರೂಪಕ್ಕೆ ಒಂದು ಹತ್ತು ಕಿಲೋಮೀಟ್ರಿಗೊಂದು, ಎಂಟು ಕಿಲೋಮೀಟ್ರಿಗೊಂದು ಆ ಥರ ವೆಹಿಕಲ್ಸ್ಗಳು. ಆಮೇಲೆ ಫುಲ್ಲು ಕಾಡ, ಆದ್ರಿಂದ ಹಂಗನ್ಸುತ್ತೆ.
ಸ್ನೇಹಿತರೆ, ಇದ್ಯಾವುದೋ ಊರು, ಯಾವ ಊರಿದು ಹೆಸರು ಗೊತ್ತಿಲ್ಲ. ಪೆಟ್ರೋಲ್ ಸಿಗುತ್ತಾ ನೋಡೋಣ, ಎಷ್ಟು ರೂಪಾಯಿ ಲೀಟ್ರ್ ಕೇಳೋಣ. ಎಷ್ಟಂತ? ಎಷ್ಟು ಲೀಟ್ರು
ಎಷ್ಟು ಲೀಟ್ರಿಗೆ ಎಷ್ಟು ಪೆಟ್ರೋಲ್?
ಕೊಡ್ಬೋದು?
ರೈಟ್ ಇದೆ ನೋಡು, ಕಾಡ್ ದಾರಿ ಮಗ ಅದು.
ಇರ ಹಾಂ,
ನಿಲ್ಸು, ಸ್ಲೋ ಮಾಡ, ಸ್ಲೋ ಮಾಡ, ನಿಲ್ಸು.
ಇರಲ್ಲ.
ಅದಕ್ಕೆ Thirthahalli ಹದಿನೇಳು ಕಿಲೋಮೀಟ್ರ್. ಈ ಕಡೆ ಅದು ಇದೆ, ಈ ಕಡೆ ತೀರ್ಥ ಶಿವಮೊಗ್ಗ, ಕೋಣಂದೂರು, ನಗರ. ಇದು ಬೇಡ, ಇದು
ಹದಿನೇಳು.
ಹಾಂ, ನಮ್ಗೆ ಅಲ್ಲಿ ಹೋಗಿದ್ರೆ ಇನ್ನೊಂದು ಎರಡು ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ.
ಎಲ್ಲಿ?
ಅಲ್ಲಿ ಹಿಂದೆ ಒಂದು ಡಿವಿಷನ್ ಇತ್ತು, ಗೊತ್ತಾಗೇ ಇಲ್ಲ ನಾವು ಮಾತಾಡೋದ್ರೊಳಗೆ.
ಹಾಂ
ಹಾಂ, ಇಲ್ಲಿ ಇಪ್ಪತ್ತಾರು ಕಿಲೋಮೀಟ್ರ್ ಮಗ.
ಹಾಂ ಹಾಂ. ಸ್ನೇಹಿತರೇ ಸ್ನೇಹಿತರೇ ಇವಾಗ Thirthahalli ಗೆ ಇದು ಯಾವುದೋ ಒಂದು ರೋಡು ತಗೊಂಡಿದ್ದೀವಿ. ಫುಲ್ಲು ಕಾಡುಗರು, ಎಲ್ಲೋ ಅಪರೂಪಕ್ಕೊಂದು ಹಳ್ಳಿ ಸಿಗ್ತದೆ, ಮತ್ತೆ ಅಪರೂಪಕ್ಕೊಂದು ಬೈಕ್ಗಳು ಸಿಗ್ತವೆ. ಅದು ಬಿಟ್ರೆ ಇನ್ನೇನು ಸಿಗಲ್ಲ. ನೀ ನೀವೇನೇ ಅನ್ಕೊಳ್ಳಿ, ಒಬ್ಬೊಬ್ರು ಬರೋಕೆ ನಿಜವಾಗ್ಲೂ ಭಯ ಆಗುತ್ತೆ. ಅದು ರಾ ನೈಟ್ ಟೈಮ್, ಇದು ಬೆಳಗ್ಗೆ ಟೈಮಲ್ಲ, ನೈಟ್ ಟೈಮ್ ಬರಬೇಕು ಅಂತಂದ್ರೆ ಒಬ್ಬೊಬ್ರೆ
ಅಲ್ಲ ಯಶ,
ಫುಲ್ ನೋಡಿ. ಇಲ್ಲೊಂದು ಇರು ಇರು ಇಲ್ಲೊಂದು ಮನೆ ಇದೆ. ಇಲ್ಲಿ ಇಲ್ಲಿ ಹಲೋ
ಕೆಳಗೆ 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 ಕೆಳಗೆ.
ಇಲ್ಗ
ಮ್ಯಾಪ್ ಒಂದಿಲ್ಲ ಅಂದಿದ್ರೆ
ಹಾಂ
ಫೀಲ್ ಆಗಿರೋದು
ಗೊತ್ತೇ ಆಯ್ತಾರಲ್ಲ ನಾನು.
ಗೊತ್ತಾಗುತ್ತೆ. ಇಲ್ಲಿ ಒಂದದೇನೋ ಹೇಳ್ತಾರಲ್ಲ.
ಅಲ್ಲ, ಕೇಳೋಕ್ಕೂ ಯಾವನೂ ಇಲ್ಲ. ಮಾಮೂಲಿ ಊರಾದ್ರೆ ಕೇಳ್ಕೊಂಡು ಕೇಳ್ಕೊಂಡ್ರೆ ಹೊರ್ಟೋಗ್ಬೋದು.
ಹಾ
ಮಾಮೂಲಿ ಊರುಗಳಾದ್ರೆ ಇವಾಗ ನಮ್ಮ ಸೈಡ್ ಥರ ಊರುಗಳಾದ್ರೆ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ಬೋದು.
ಹಾ ಹೆಂಗಿದೆ ನಮ್ಮ ಮಲ್ನಾಡು ಅನ್ಸ್ತಾ ಈಗ?
ಹಾಂ,
ಈಗ ಅನ್ಸ್ತಾ ಮಲ್ನಾಡು ಅಂತ
ಏ ಇದೆಲ್ಲ ಅನ್ಸ್ತದೆ. ನಾನು ಹೇಳಿದ್ ನಿಮ್ಮೂರ್ದು ಅವ್ವ.
ಕಾಡೊಳಗೆ ಗುರು. ನೀನ್ ನಂಬ್ತೇ ಬಿಡ್ತೆ ಗುರು, ಅಲ್ಲೆಲ್ಲ ಹಳ್ಳಿ ಒಳಗೊಳಗೆ ಮಳೆ ಮನೆ ಇರ್ತಾವಲ್ಲ, ಅವರಲ್ಲಿ ನಡ್ಕೊಂಡೆ ಓಡಾಡ್ತಾರಲ್ಲ ಗುರು.
ಹಾಂ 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 ಹೋಗುರು. ನಾನು ಅದನ್ನೇ ಎಷ್ಟು ಅಷ್ಟೇ ಎಷ್ಟೆಲ್ಲ ಹೇಳಿದ್ದೀನಿ. ಮಾಮೂಲಿ ಒಬ್ಬೊಬ್ಬರು ಹೋಯ್ತಾ ಇರ್ತಾರಲ್ಲ, ಅವ್ರಿಗೆ ಭಯ ಆಗಲ್ಲ ಅಂತ. ಅದೇ ನೀನು ಹೇಳ್ದಂಗೆ ಅವ್ರಿಗೆ ಅಭ್ಯಾಸ ಆಗೋಗಿರ್ತದೆ.
ಹಾ,
ನಮಗೆ ಇದಲ್ವಾ ಹೊಸದು.
ನಮ್ಗೆ ಹೊಸದಲ್ಲ ನೋಡು, ಹುಲಿ ಹೋಗ್ತದೆ,
ಚಿರತೆ ಚಿರತೆ
ಚಿರತೆ ಚಿರತೆ ಇದ್ದಾಗ ರೋಡ್ ಎಂತದ ಮರ ಇದು. ಓ
ಕೈಯೆಲ್ಲ ನೋವು ಬಂದ್ಬಿಡ್ತಾವ ಕಣಲ್ಲ. ಥೂ ರಿಸ್ಟ್ ಮಾಮೂಲಿದು ಕೈಗಳು ಎಲ್ಲ ಭಾರ ಬಿದ್ದಿ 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 ನೋವು ಬಂದ್ಬಿಡ್ತವೆ.
ಈಗ ಆರ್ ಎಸ್ ಪೈ ಆಗಿದ್ರು ಹೆಂಗ್ ಕತೆ? ಕಿಲೋಮೀಟರ್ ಇದೇ ತರ ರೋಡಲ್ಲಿ ಹೋಗ್ಬೇಕಲ್ಲ, ಹನ್ನೆರಡು ಕಿಲೋಮೀಟ್ರ್.
ಓ ಹಾ ಹಾ ಹನ್ನೆರಡು ಕಿಲೋಮೀಟ್ರಾ ಇನ್ನು
ಹಾ ಹ್ಞೂ
ಇದೇ ಥರ ನೋಡ ಗುರು.
ಹ್ಞೂ Thirthahalli ಗೆ Thirthahalli ಎಂಟ್ರಿ ಆಗ್ತಿದ್ದಂಗೆ ಫುಲ್ಲು ಒಳ್ಳೆ ರೋಡ್ ಸಿಗುತ್ತೆ.
ರೋಡ್ ಮಿಸ್ ಆಗಿ ಆ ರೋಡಲ್ಲಿ ಬಂದ್ವೋ ಇಲ್ಲ ಅಂದ್ರೆ ಅದೇ ರೋಡ ಏನೋ ಗೊತ್ತಿಲ್ಲ, ಬಟ್ ಬಂದಿದ್ ಕಂಪ್ಲೀಟ್ ಕಾಡ್ ರೋಡ್ ಗುರು. ಯಪ್ಪ ಯಪ್ಪ, ಈ ರೋಡ್ ಬೇರೆ ಚೆನ್ನಾಗಿಲ್ಲ, ಅದ್ರಲ್ಲಿ ಕಾಡ್ ರೋಡ್ ಬೇರೆ ಅಕ್ಕಪಕ್ಕ. ನೀವು ಗೂಗಲ್ ಮ್ಯಾಪ್ ಅಲ್ಲಿ ನೋಡ್ಬಿಟ್ರೆ ದಟ್ಟ ಎಷ್ಟು ದಟ್ಟವಾಗಿದೆ ಕಾಡು ಅಂತ ನೋಡಿ. ಪಟ್ಟಣ ಪಂಚಾಯತಿ Thirthahalli. ನಾವಿವಾಗ Thirthahalli ಗೆ ಎಂಟ್ರಿ ಆಗ್ತಾ ಎಂಟ್ರಿ ಆದೋ. ಇವಾಗ ಒಂದ್ ಎರಡು ಕಿಲೋಮೀಟರ್ ಇಂದ ಒಂದ್ ಎರಡ್ ಮೂರ್ ಕಿಲೋಮೀಟರ್ ಇಂದ ಈ ಮೇನ್ ರೋಡ್ ಸಿಕ್ತು. ಪರವಾಗಿಲ್ಲ, ದೊಡ್ಡ ಸಿಟಿನಲ್ಲೋ.
ಹ್ಞೂ, ದೊಡ್ಡ ಸಿಟಿ ಗುರು, ನಾಗಮಂಗ್ಲಕ್ಕಿಂತ ದೊಡ್ಡ ಸಿಟಿ ಇದು.
ಪರವಾಗಿಲ್ಲ, ಇಷ್ಟೊಂದು ಅಲ್ಲ ಇಷ್ಟೊಂದು ಡೆವಲಪ್ ಆಯ್ತಾ ಅನ್ಕೊಂಡಿರಲಿಲ್ಲ, ಎಲ್ಲ ಮಾಮೂಲಿ ಇದಂಗಿರ್ತದೆ ಅನ್ಕೊಂಡಿದ್ದೆ ಆಂಜನೇಯ.
ಹ್ಞೂ, ಇದೆ ಮಾಡ್ಕೊಂಡಿದ್ಯಾ
ಹಾ ಹಾ
ನೋಡಿ. Thirthahalli ಅಂದ್ರೆ ಹಿಂಗಿದೆ ಅಂತ. ಮಂಡ್ಯ ಮಂಡ್ಯ ಸಿಟಿ ಇದ್ದಂಗೆ ಉಂಟು.
ಹೋಗ್ರು.
ಮಂಡ್ಯ ಸಿಟಿಗಿಂತ ಇಂಪ್ರೂವ್ ಆಗಿದೆ.
ಅಲ್ಲ ಎಷ್ಟು ದೊಡ್ಡ ನೋಡು, ನಾಗಮಂಗ್ಲ ಹಿಂಗ್ ಇಲ್ಲವೇ ಇಲ್ಲ, ಇನ್ನು ಇಂಪ್ರೂವ್ ಆಗ್ಬೇಕದು.